ಹೋಗ್ತೈತೆ. 1 ಲಕ್ಷ ಆದರೂ ಆಶ್ಚರ್ಯ ಬೀಳಂಗಿಲ್ಲ. ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಇವರು ಯಾರು ನಮ್ಮ ಬೈರೇಗೌಡರಿಲ್ಲ. ನಾನು ವಿಧಾನಸೌಧ, ಮಿನಿ ವಿಧಾನಸೌಧ ಕೊಟ್ಟರೆ ನಾನು 10 ಕೋಟಿ ಅಂತ ಆರ್ಡರ್ ಮಾಡಿದ್ದೀನಿ. ಅವರು ಏನು ಮಾಡೋರು ಅಂದರೆ ಬಾಗಿಲು, ಕಿಟಕಿ, ಎಲೆಕ್ಟ್ರಿಕ್ಕು, ಸ್ಯಾನಿಟರಿ ಏನೂ ಇಲ್ಲ, ಬರೀ ಬಿಲ್ಡಿಂಗ್ ಮಾಡಿ ಇಟ್ಬಿಡೋರು. ಕಂಪ್ಲೀಟ್ ಆಗ್ಬಿಟ್ಟಿದೆ. ಆಮೇಲೆ ನಾವು ಮಾಡಲೇಬೇಕು, ಅದಕ್ಕೆ ಇನ್ನೊಂದು 20 ಕೋಟಿ. ಈ ಥರ ಈ ಎತ್ತಿನೊಳೆನೂ ನನಗೆ ಹಂಗೆ ಅನಿಸ್ತೈತೆ ನೋಡ್ತಾ ಇದ್ರೆ. ಅಲ್ಲಾಗಿರೋ ನೀವು ಬೇಕಾದ್ರೆ ನೀವು ನೋಡಿ, ಅದು ನೀವಿದ್ದಾಗ ಏನಂತಲ್ಲ, ನಾವಿದ್ದಾಗೂ ಪ್ರಾರಂಭ ಆಯಿತು, ನೀವಿದ್ದಾಗೂ ಆಯಿತು, ಹಿಂಗೆ ಕಂಟಿನ್ಯೂ ಆಗ್ತಾ ಇದೆ.
ಓಕೆ,
ಅಲ್ಲಿ ಬಹಳ ಮೋಸ, ಕಳಪೆ ಕಾಮಗಾರಿ. ನಾನು ಹೋಗ್ತಾ ಇದ್ದೀನಿ ಇದೆಲ್ಲ ಆದ್ಮೇಲೆ ವಿಧಾನಸಭೆ ಅಧಿವೇಶನ. ದಯವಿಟ್ಟು ತಾವು ಒಂದ್ಸರಿ ಮಾಡಿ. ಅಲ್ಲಿ ಏನ್ ನೀರು ಬರ್ತಾ ಇದೆ ಅಂತ ಹೇಳ್ತಾರೆ ವಿಶ್ವ, ಅಷ್ಟು ಬರೋ ಕಾರಣ ಅಲ್ಲೇ ಪೈಪು. ನೀವು ಅರಸೀಕೆರೆಗೆ ಬಂದ್ರೆ ಅಲ್ಲೇ ಇಟ್ಟವ್ರೆ,
ಆಯ್ತು, ಈಗ ಚರ್ಚೆ.
ಸರ್, ಆ ಭಾಗದವರು
ಎಲ್ಲ
ಪ್ರತಿಪಕ್ಷ ನಾಯಕರೇ,
ಸರ್,
ಕಡೆ ಡೈವರ್ಟ್ ಮಾಡ್ಬಿಟ್ಟವ್ರೆ.
ಕ್ವಶನ್ ಅವರ್ ಇದು.
ಎತ್ತಿನೊಳೆ ಭಾಗದವ್ರು ನಾವು. ಈಗ
ಆಕ್ಚುಲಿ ಅದು ಕೊಟ್ಟಿದ್ದು ಕೋಲಾರಕ್ಕೆ ಮತ್ತು ಚಿಕ್ಕಬಳ್ಳಾಪುರಕ್ಕೆ.
ಸರ್ ಒಂದು.
ನನಗನ್ಸ್ತತೆ ಅಲ್ಲಿಗೆ ರೀಚ್ ಆಗೋದೇ ಇಲ್ಲ ಅಂತ ನನಗಿರುವಂತ ಮಾಹಿತಿ.
ಓಕೆ, ಈಗ
ದಯವಿಟ್ಟು ಮಂತ್ರಿಗಳು ಮತ್ತೊಮ್ಮೆ ಮೀಟಿಂಗ್ ಕರೆದು, ಹೆಂಗೂ ಕರೆದಿದ್ದೇನೆ 27ನೇ ತಾರೀಕು, ಅದನ್ನ ನಾನು ಚರ್ಚೆ ಮಾಡ್ತೀನಿ.
ನಾವೇನ್ ಅರಸೀಕೆರೆ ಕರ್ನಾಟಕದಲ್ಲಿ
ಮಹೇಂದ್ರ ಕಲ್ಲಪ್ಪ,
ಸರ್, ಒಂದೇ ಒಂದ್ ನಿಮಿಷ ಸರ್.
ಇಲ್ವಾ?
ಮಹೇಂದ್ರ ಕಲ್ಲಪ್ಪ.
ವಿರೋಧ ಪಕ್ಷದ ನಾಯಕರೇ, ಯಾಕೆ ನಮ್ಮ ಮೇಲೆ
ಉಪಮುಖ್ಯ ಸರ್, ಸರ್ ಒಂದ್ ಸೆಕೆಂಡ್ ಸರ್.
ಇಲ್ಲ, 27ಕ್ಕೆ
ಹೆಸರು
ಇಷ್ಟೊಂದು ದ್ವೇಷ?
ಮೀಟಿಂಗ್ ಮೀಟಿಂಗ್.
ದೊಡ್ಡಬಳ್ಳಾಪುರ.